ಹೌದಲ್ರಿ ನಿನ್ನ ಗಂಡ ಹಾಣ ನಿನ್ನ ಮಗ್ಲಾಗತ್ತ ಆಗಾತ ಆ ಪದನ ಹಾಡನೆಂದ್ರ ಮುಂದೆ ಏನು ಹಾಡ್ತೀನಿ ಗಜರಿಕಾಯಿ ಅದನ್ನ ಹೇಳಿ ನಿ ಹೋಯ್ ನಿಮ ಕೇಳ ಅಂತ ನಿನ್ನ ಗಂಡ ಹಾಣ ನಿನ್ನ ಮಗ್ನ ಆಗಾತ ನಾ ಯಾವ ಪದ ಹಿಡಿಬೇಕು ಆಗಲೇ ಯಾನ್ ಹೇಳಿನಾ ಗಂಡ ಮಸುತ್ತೆಗ ಹೆಳ್ತಿ ಮನೆಯಗ ಹೌದರಲ್ಲ ಅದೇ ಹಾಡಿ ಇಮ ಹಾಡಿ ನೀ ಹೌದರಲ್ಲ ಏನು ಹಾಡಕ್ಕೆ ಬಂದಿದೆಯೋ ಏನು ಹಾಡಾಡ್ಕೊಂಡು ಅಳಕ್ಕೆ ಬಂದಿದೇ ಗುರುತಾಗೋದ ಅವ ಅಳ್ತಾನತ್ತ ನಿನ್ನ ಮೊದಲೇ ಹೇಳಿನ ಹೌದರಲ್ಲ ಹರಕ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಎರಡು ಇಲ್ಲದಾಗ ಅಖಂಡ ಸ್ವರೂಪ ರೂಪವಲ್ಲವ ಇಲ್ಲೋ జగದೊಳಗ ಅಂತ ಕೇಳิว ಅದನ ಹಾಡಿದಾಗ ನೀ ಈ ಪದ ಹಾಡಬೇಕagit ಹೌದು ಹೌದು ಯಾವ ಕಡೆ ಹಾಡ ಪಿಟೇಲ್ ಮಾಸ್ಟರ್ನ ಕೇಳ್ಬೇಕಲ್ಲ

ನಿನ್ನ ಹೆಂಡತಿ ಗರ್ಭಾವತಿ ಆದಳ ತಿಳ್ಕೋ ಅವಾಗ ಏನಾಗೋ ಅವಾಗ ತಾಯಿ ಕಾಡ ಮಾಡ್ತಾರ ಹಹ ಅಲ್ಲಿ ಸಾಲ್ಯ ಹೆಸರು ಅಚ್ಚಿಕೊಳ್ಳಲ್ಲ ಏನಾನಿದು ಐದು ಮೂರು ತಿಂಗಳ ಮುಟಿಗಿ ತಿನಾ ಗರ್ಭಿನ ಬಳಗ ಹೌದಲ್ರಿ ಹೌದಲ್ಲ ಹೌದವಾ ಅವಾಗನ ಆಗೈತೋ ನಿನ್ನ ಕಾರಡು ಇದಕ್ಕೆ ಗುರುತಿಲ್ಲ ಇದು ನಾನೇ ನಾನೇ ಅಂತ ಮಂಗಲಂಗಾ ಆರಳಕ್ಕೆ ತದವಾ ಅಪ್ಪನ ಹೆಸರು ಹೇಳ್ತಾರ ತಪ್ಪಣ್ಣ ಮರಿಯೋ ನೋಡಿ ಅಪ್ಪನ ಹೆಸರು ಅಚ್ಚತಾರ ತೇಳಿದರು ಹಹ ಮೊದಲ ತಾಯಿ ಕಾಡಾದ ಆದ ನಿಮ್ಮ ಅಪ್ಪ ಹಾ ಹಾ ಈಗ ಮನಿ ಆಗಬೇಕಾದ್ರೆ ನೀನೇ ಇರೋ ಲೆಕ್ಕ ಹೌದು ಗವರ್ನಮೆಂಟ್ ದವರು ಮನಿ ಯಾರ್ ಹೆಸರುಲೇ ಮಾಡ್ತಾರ ಹೆಣ ಮಕ್ಕಳ್ ಹೆಸರುಲೇ ಮಾಡ್ತಾರ ಹೌದಲ್ವಾ ಮತ್ತೆ ನಿಂದೆಳೇ ಅಲ್ಲಿ ಹೆಸರು ಅದು ನಿಂದೆಳೇ ಅಲ್ಲಿ ಮನಿ ಬಳಗ ಅದಲ್ಲ ಮಗಳು ನಿಂದ ಅದು ಹಾ ಹಾ ಮತ್ತೆ ಹೊರದ ಬಳಗ ಆಗಲಿ ಹೌದು ಅವಂತ ಉತ್ತರ ದ್ಯಾಕ ಹೆಣ ಮಕ್ಕಳ್ ಇಲ್ಲ ಕೇಳಕೋ ಇಲ್ಲೇ ಉತ್ತರ ನಮ್ಮ ಹೋಗೋ ಹತ್ತ ಜಗರೆ ಆಕೆ ಹೆಸರು ಏನ ಐತಿ ಐತೆ ಐತೆಲೆ ನೀನು ನೀನು ನೆಗ್ दगದನ ಇಲ್ಲೇ நானே எல்லா நானே ஆகல அவங்க ನಿರಂಕಾರದಲ್ಲಿ ಇದ್ದಂತ ಗಣಪತಿ ವಾಹನ ಆದಿಶೇಷ ಅಂತೇಳಿ ಹೇಳಿದ್ರು ಹೇಳಣ ಹೇಳಣ ನಾಳಿಗೆ ಆರತಿ ಮಾಡುತ್ತನ ಹೇಳತ್ ಹೇಳಿದೇವ್ ನಾವು ಹೇಳತ್ ಹೇಳಿದೇವ ಏ ಮಾಸ್ತರ ನಿಮ್ಮ ಮಾಸ್ತರಗಳಿಗೆಲ್ಲ ದಿಕ್ಕ ತಪ್ಪದ ಇದು ಒಂದೇ ಪ್ರಶ್ನೆ ಊರಲ್ಲಿ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ ಅಂತ ಹೇಳ ಅಲ್ಲೇ ಬೇವನ ಗಿಡದ ಕಟ್ಟಂಗಿಲ್ಲ ಬಸಣ್ಣ ಇಲ್ಲ ಯಾವ ನನ್ನ ಆದಿಸಕ್ತಿ ಬಲಗಡೆ ಹನ್ನೊಂದು ಲಕ್ಷ ಶೂನ್ಯಗಳನ್ನು ನಿರ್ಮಾಣ ಮಾಡಿಕೊಂಡು ಮಾಡಿಕೊಂಡು ಎಡಗಡೆ ಹನ್ನೊಂದು ಲಕ್ಷ ಶೂನ್ಯಗಳನ್ನು ನಿರ್ಮಾಣ ಮಾಡಿಕೊಂಡು ನಿನ್ನ ತ್ರಿಮೂರ್ತಿಗಳಿಗೆ ಕರೆದು ಹೇಳ್ತಾಳ್ರಿ ಈ ಶೂನ್ಯಗಳಿಂದ ಜಗತ್ತು ನಿರ್ಮಾಣ ಮಾಡ್ರಿ ಮತ್ತು ನೀ ರಕ್ಷಣೆ ಮಾಡತಳಿ ಯಾವ ರಕ್ಷಣೆ ಮಾಡುವಂತವ್ರಿಗೆ ಎಲ್ಲಾ ಕಾರ್ಯಗಳ ಹೇಳಿದ್ರು ಹೇಳ ಅವಾಗ ನನ್ನ ತಾಯಿ ಶೂನ್ಯಗಳನ್ನು ನಿರ್ಮ ಹೊಡೀಲತ್ಳು ಹೌದು ಅವಾಗ ನಿನ್ನ ಬ್ರಹ್ಮದೇವರಿಗೆ ಅವ್ರಿಗೆ ಏನು ಹುಟ್ಟಿಸ್ಲಕ್ಕಾಗ್ಲಿಲ್ಲ ಮತ್ತು ರಕ್ಷಣೆ ಮಾಡು ಒಂತವನಿಗೆ ರಕ್ಷಣೆ ಮಾಡಲಕ ಆಗಲ್ಲ ಆಗಿಲ್ಲ ಮತ್ತೆ ನೀನೇ ಎಲ್ಲ ಮಾಡಿದ ಅಂತ ಹೇಳ್ತಿ ಹೇಳೇನ್ರಿ ಮತ್ತೆ ರಕ್ಷಣೆ ಮಾಡಬೇಕagitalla ಕಡೆಗೆ ಸೊನ್ನೆ ಆದಾ ವಡದಾಗ ಒಂದೇನರೆ ಹುಟಿಸಬೇಕagitum ಹುಟಿಸಬೇಕagitdu ದೊಡ್ಡವರು ಏ ಎಲ್ಲ நானೇ ನಿರ್ಮಾಣ ಮಾಡಿದတယ် ಇದು ನಿನಗೊಂದು ಭ್ರಮೆ ಆಗಿದಾ ಜಯತ್ರಿ ಮತ್ತ ಆದಿಶೇಷ ಉತ್ಪತ್ತಿ ಆದುದು ಯಾವ ಯುಗದೊಳಗ ಏನು ಹೋ ಕಣ್ಣಾಗ ಕಣ್ಣಗಾಳು ಬೇಡ ನಮ್ಮ ಕುಳ್ಯಾಗ ಉದ್ಕೋಬೇಡ ಯಾಕಂದ್ರ ದಿತಿ ಅದಿತಿ ಕುಸುಮಾವತಿ ನಾಗದಂಡಲ ದೇವಿ ಧಾತು ಪ್ರಭಾ ಕರ್ಲು ಹಟ್ಟಿಲೆ ಸರ್ಪಗಳು ಉತ್ಪತ್ತಿ ಆಗ್ಯಾವ ಹಿಂಗ ಮೂಲ ಸ್ತಂಭ ಹೇಳ್ತದ ನಿರಂಕಾರದ ಗಣಪತಿ ಆದಿಶೇಷ ಹೆಂಗ ವಾನಾತ ನೋ ಮಾಸ್ತರ ಎಲ್ಲ ಕರಿ ಕಡೆ ಹಾಂ ಹೋಗ್ಯಾನ್ ಮೊದಲ ಯುಗಿಗೆ ಹೊಂಟಾರ ನೋಡಿರಿ ಈಗ ಇವರು ಹಾಂ ಬರೀ ಹುಲ್ಲಾಗ ನಾಯಿ ಏನೋ ತಿಂದಂಗ ಮಾಡಿ ಹೋಗ್ಬ್ಯಾಡ್ರಿ ಹೋಗ್ಯಾಡ್ರಿ ಬೇಡಂಗೆ ಯಾಕಂದ್ರೆ ಶಾಲೆಯರು ಅಂದ್ರೆ ಕರ್ಸ್ಯಾರ ಕರ್ಸ್ಯಾರ ರೀ ಇಲ್ಲಿ ಬೇಡ ನೋಡ್ರಿ ನಾವು ಈಗ ಅಲಿ ಕಡೆ ಕಲಾ ಮಾಡೋರು ಇವ್ರು ಪೂರ್ವಿ ಕಲಾ ಮಾಡ್ದವ್ರು ಏನಾರ ಒಂದು ಸ್ವಲ್ಪ ಬಂಗಾರ ಸಿಕ್ಕಿತ್ತು ಅಂದ್ರೆ ಕೆಲ್ದರನ ಕೂದಲಿಸಿ ಸಿಗ್ಲತ್ತೆ ಕೂದಲಾರ ಅವರೆಲ್ಲ ಕೂದಲೇ ಗೋಳೆ ಮಾಡ್ಯಾರ್ರೀ ಅವ್ರು ನಾಲ್ಕು ಮಂದಿ ಕೂದಲು ಗೋಳೆ ಮಾಡವ್ರಿ ಅವ್ರು எல்லோன்னு கூட சௌடிகி பார்த்தாங்க 違う。 ಯಾರು ಇಲ್ಲ ನಮ್ಮ ಪರಮಾತ್ಮ ಅದಾನೋ ಅಂತ ಹೇಳ್ಲತ್ಯ ಹೇಳ್ಲಾಕತ್ಯಾರ ತಮ್ಮ ಹೌದಲ್ರಿ ಹೌದಲ್ಲ ನೀರಂ ಕಾರ ನೀರ ಗುಣದ ಹಚ್ಚಿ ಕಡಿ ನಿರಂಕಾರ ನೀರ ಉಣದು ಹಚ್ಚಿ ಕಡಿ ದಳವಾದಿಶ ಆಗಿ ಶಕ್ತಿ ಅಂತ ಕವಿಗಳು ಹೇಳ್ತಾರೆ ಹೇಳ್ತಾರೆ ಹಾಂ ಅದಕ್ಕೆ ನೋಡನಲ್ಲ ಇವ ಎಲ್ಲಿ ಮತ್ತೆ ಆಗಿ ಶಕ್ತಿನ ಆಗಲಿ ಇಲ್ಲ ಅಂತ ಹೇಳ್ತೇನೆ ರೀ ನಾ ಹಲ್ದ್ರಿ ಹೇಳ್ತೇನಲ್ಲ ರೀ ಇದೊಂದು ಹೊಡ್ಕೊಂಡು ಬಂದನು ಮಸ್ತರ ಏನೈತಿ ಪಾರ್ವತಿ ಸರಸ್ವತಿಗೆ ಮಕ್ಕಳು ಇಲ್ಲ ಹಾಂ ಅವನ ಹಂತಕ್ಕೆ ಇವ್ರ ಅಪ್ಪನ ಹಂತಕ್ಕೆ ಞಾನವಿಲ್ಲ ಅವರಿಗೆ ಇಲ್ಲ ಇದೆ ಹೇಳ್ತೇನ ಇಲ್ಲಿ ಬರ್ರಿ ಯಾಕ ಅಂತ ಕೇಳ್vastara ಹೆಂಗ ಪಾರ್ವತಿಗೆ ಸರಸ್ವತಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿದ್ರು ಬಸು ಮಾಸ್ತರ ಹೇಳ್ತಾರೆ बरोबरी ಅದು ಇದ್ಕೊಂಡ ನಂದೊಂದೈತಿ ಹಾ ಹೇಳ್ರಿ ಏನದ ಇವ್ರ ಅಪ್ಪನ ಕಡಕೊಂಡ ಬಿದ್ದಿತ್ತು ಇವ್ರ ಅಪ್ಪನ ಕಡಕೊಂಡ ಬಿದ್ದಿತ್ತು ಅದು ಜೋಡಸೋರು ಯಾರುನೇ ಇಲ್ಲ ಇಲ್ಲ ಅದಕ್ಕೆ ಅವರಿಗೆ ಆಗಿಲ್ಲ ಮತ್ತಿವ್ರು ಏನಂತಾರ ಅವಾಗ ನಾ ಮಾಡಿದ ಒಂದು ಯುಗದೊಳಗಿನ ಮಾತಾಡಕ ನೋಡು ರಾತ್ರಿ ಹಿಡಿದು ಹೇಳಕತ್ತಿದೆವು ಯಾವ ಯುಗದೊಳಗಿನ ವಿಷಯ ತೆಗಿತೇವಲ್ಲ ನಿನ್ನ ಖುಬಿ ಇತ್ತಂದ್ರೆ ನಿನ್ನ ಗುರುವಿನ ಬಲ ಇತ್ತ ತಿಳ್ಕೊ ಅದೇ ಮಾತಾಡಬೇಕು ಮಾತಾಡ್ಬೇಕು ಏ ಬರ್ಲಿಲ್ಲ ಅಂದ್ರೆ ಏನ್ ಅವ್ರಿಗೆ ಬರ್ಲಿಲ್ಲ ಅಂದ್ರೆ ಹಂಗಲ್ಲ ಮಾಸ್ತರ ವಿಷಯಕ್ಕೆ ವಿಷಯ ಚರ್ಚೆ ಆಗ್ಬೇಕು ಹೌದಾ ಅವ್ರ ಹಂಗ ಮಾಡವ್ರಲ್ಲ ಇವ್ರ ಸರ್ವಿಸ್ ಸತ್ಪತ್ ಹೋಗೋದ್ ಹೌದಲ್ಯಾ ಅದಕ್ಕೆ ಯಾವ ನಿನ್ನ ಪರಮಾತ್ಮ ಏನ್ ಮಾಡ್ಯನ್ರಿ ದಿಗಂಬರಿ ಆಗಿ ಓಡ್ತಿದ ಅವಾಗ ಕಾಮ ಚೈತನ್ಯ ಇಲ್ಲ ಅವಾಗ ನನ್ನ ಪಾರ್ವತಾದೇವಿಗೆ ಬರಿ ಬರಿಯಿಂದ ಭಿಕ್ಷೆ ಬೇಡಿ ಕಾಮ ಚೈತನ್ಯ ಕೊಡೋ ತಿಳಿ ಪರಮಾತ್ಮ ಭಿಕ್ಷೆ ಬೇಡಿ ತಗೊಳ್ಳೋಣ ಅವಾಗ ನಿನ್ನ ಸೃಷ್ಟಿ ತಯಾರ ಅದಕ್ಕಿಂತ ಮೊದಲ ನನ್ನ ಆದಿಸತಿ ಒಬ್ಬಕ್ಕೇ ನಿರ್ಮಾಣ ಮಾಡಾಳ ಮತ್ ಇವ ಬಂದನ ಏ ನಾ ನಿರ್ಮಾಣ ಮಾಡಿದ ನಮ್ಮ ಅಪ್ಪ ಮಾಡ್ಯಾನ ಏನು ಮಾಡ್ಯಾನ ನಿಮ್ಮ ಅಪ್ಪ ಇವ್ರ ಅಪ್ಪ ಅಂದ್ರೆ ಇವನಿಗೆ ಗೊಪ್ಪೆ ಮಾಡ್ತೇನೆ ಈಗ ಹೌದಲ್ಲ ಬಿಡಂಗಿಲಿ ಹೌದ್ರಿ ಅಪ್ಪ ಅಪ್ಪ ಅಂದ್ರೆ ಇವನು ಗೊಪ್ಪ ತಾಯಿನಿಂದ ಮುಕ್ತಿ ಪರಿ ಕರ್ಥನারে ಇರ್ಲಿ ತಮ್ಮ ಕವಿಗಳ ಕೇಳ್ಯಾರ ನಾವು ಕೇಳಕತ್ತಿಲ್ಲ ಇದ ಸದ್ಯ হইದ ಹೊರಗಿಂದ ಹೊರಗಿಂದ ಇದ ಪ್ರಾಣ ಹೇಳೋರ್ ಗತಿ ನೋಡಿ ನೋಡ್ರಿ ಆ ತಾಳ್ ಬಾರಸದೊಂದು ಬ್ಯಾರೆನೇ ಹೇಳ್ತೈತಿ ಹಾಡುದೊಂದು ಬ್ಯಾರೆನೇ ಹೇಳ್ತೈತಿ ಇದು ಪೆಟೇಲ್ ತೊಂಡಿದಂ ನಡ ಬರ ಕಡಬುಡಿಗೆ ಇದ ತಿಕ್ಕ ತರ ಸೊम्मे ತಿಕ್ಕುದು ಹ ಹ ಯಾನಕ ಮಾತು ಘಾತಾಗಿರಬಾರದು ಹೌದಲ್ವಾ ಹೌದಲ್ಲ ಮಾತು ಮುತ್ತೈತಿ ಮಾತು ಐತಿ ಹಾ ಹಾ ಮಾತಾಡಿದ್ರೆ ಗಾತೈತಿ ಒಯ್ದು ಇವ್ನು ಆಹಾ ಬೇರೆ ಕಡೆ ಒಯ್ತಿ ಕರೆ ಐತ್ರಿ ಅದಲ್ಲ ಅದಕ್ಕ ಈ ಭೂಮಿ ತೆಳಗ ಹಾ ಭೂಮಿನ ಹೊತ್ಕೊಂದ್ ಯಾರು ನಿತ್ತಾರು ಹೊತ್ತು ಕೇಳಾಕತ್ತೇನ ತಮ್ಮ ನಮ್ಮನ್ನ ಕೇಳ್ತಾನ ಭೂಮಿನ ಹ್ಮ್ ಇವ್ರ ಪರಮಾತ್ಮಾ ಹಲ್ಲ ಹಾ ಹಾ ಹೊತ್ಕೊಂದ್ ನಿತ್ತ ಇಲ್ಲಿ ಆದಿಶೇಷಿಯ ಹಾ ಹಾಂಗೆ ಹೇಳ್ರಿ ಆಹಾ ಹ ಈ ಭೂಮಿನ எல்ல <laughs> <laughs>